ಕಾಂಗ್ರೆಸ್ ಗ್ಯಾರಂಟಿ ಎಲೆಕ್ಷನ್ ಟೈಮಲ್ಲಿ ಇತ್ತು. ಈಗ ಎಲೆಕ್ಷನ್ ಟೈಮ್ ಬಂದಿರೋದ್ರಿಂದ ಆ, ಎಲ್ಲೆಲ್ಲಿ ಎಲೆಕ್ಷನ್ ಇದೆ ಅಲ್ಲಿ ಮಾತ್ರ ಒಂದು ಗ್ಯಾರಂಟಿ ಇದೆ. ಇವತ್ತು ಹಳ್ಳಿಗಳಲ್ಲಿ ಕರೆಂಟ್ ಬಿಲ್ಗಳು ಬಡವರಿಗೆ, ಸಣ್ಣ ಸಣ್ಣ ಮನೆಗಳಲ್ಲಿ ಇರೋರಿಗೆಲ್ಲ ಬಿಲ್ಗಳು ಬರ್ತಾ ಇದೆ. ಹಿಂದೆ ಇವರು ಗ್ಯಾರಂಟಿ ಕೊಟ್ಟಾಗ ನಲ್ವತ್ತು ಯೂನಿಟ್ ಓಡಿಸ್ತಾ ಇದ್ದವ್ರು ಇವತ್ತು ನಲ್ವತ್ತೊಂದು ಯೂನಿಟ್ ಓಡಿಸಿದ್ರೆ ಅವ್ರಿಗೆ ಫುಲ್ ಬಿಲ್ ಬರ್ತಾ ಇದೆ. ಮತ್ತು ಗ್ಯಾರಂಟಿಯಲ್ಲಿ ಮಿನಿಸ್ಟರ್ಗಳು ನಿಮಗೂ ಫ್ರೀ ನಮಗೂ ಫ್ರೀ ಅಂತ ಹೇಳಿದ್ರಲ್ಲ, ಎಲ್ಲಿ ಫ್ರೀ? ಇವತ್ತು ಅವೆಲ್ಲ ಸುಮ್ಮನೆ ಬೋಗಸ್ ಸ್ಕೀಮ್ಗಳು, ಯಾವ ಗ್ಯಾರಂಟಿನೂ ಇಲ್ಲ, ಏನೂ ಇಲ್ಲ. ಗ್ಯಾರಂಟಿ ಎಂ ಪಿ ಎಲೆಕ್ಷನ್ನಲ್ಲೇ ವರ್ಕೌಟ್ ಆಗಿಲ್ಲ, ಈಗ ಎಲ್ಲಿಂದ ವರ್ಕೌಟ್? ನುಡಿದಂತ ನಡೀತಿ ನಡೆದಿದ್ದೀವಿ ಅಂತೇಳಿ ಪೂರಾ ಬಂದಿದ್ದ ಟ್ಯಾಕ್ಸ್ ದುಡ್ಡನ್ನೆಲ್ಲಾನು ಇವ್ರು ಲೂಟಿ ಮಾಡಿಕೊಂಡು ಸ್ವಲ್ಪ ಜನಗಳಿಗೆ ಯಾರೋ ತಿಂದ್ಬಿಟ್ಟು ಕ- ಮೂತಿ ಒರೆಸ್ತಾರಲ್ಲ, ಹಂಗೆ ಒರೆಸ್ಬಿಟ್ಟು ಲೂಟಿ ಮಾಡಿ ದಿವಾಳಿ ಎಬ್ಬಿಸ್ತಾ ಇರೋದು ರಾಜ್ಯನ ಇವರು.
ಎರಡ್ ಸಾವಿರದ ಇಪ್ಪತ್ತ್ ಮೂರು ಸಾರ್ವತ್ರಿಕ ಚುನಾವಣೆಯಲ್ಲಿ ನೂರ ಮೂವತ್ತಾರು ಸೀಟ್ ಬಂದ್ವಿ ನಾವು, ಜನರ ಆಶೀರ್ವಾದ ಇತ್ತು ಅಂತ ಉಪಚುನಾವಣೆಯಲ್ಲಿ ನಡೆಯಲ್ವಾ?
ನುಡಿದಂತ ನಡೆದ ಹ್ಮ್ ಅದು ಬಹಳ ಕಾ ಯಾವ್ದಾದ್ರು ಕಾರಣಗಳಿಂದ ಬಂತಷ್ಟೇ. ಈಗ ಬಿ ಬಿ ಜೆ ಪಿ ಅಡ್ಮಿನಿಸ್ಟ್ರೇಷನ್ನಲ್ಲಿ ಅದರ ಆ್ಯಂಟಿ ಇದು ಪ್ಲಸ್ ಈ ಮುಸ್ಲಿಂ ಒಂದು ಸೈಡ್ ವೋಟ್ ಮಾಡಿದ್ರಿಂದ ಅವ್ರಿಗೊಂದು ಅಷ್ಟು ಸೀಟ್ ಬಂತು. ಇವತ್ತು ಮುಸ್ಲಿಮ್ ವೋಟರ್ಸ್ ಎಲ್ಲ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡಿದ್ರಿಂದ ಇವತ್ತು ಒಂದೊಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಓಟು ಒಂದು ಸೈಡ್ ಆಯಿತು. ಸೋತಿರೋದು ಎರಡು ಸಾವಿರ ಓಟು, ಸಾವಿರ ಓಟು, ಮೂರು ಸಾವಿರ ಓಟಲ್ಲಿ ಎಷ್ಟು ಜನ ಕ್ಯಾಂಡಿಡೇಟ್ಗಳು ಸೋತಿಲ್ಲ. ನಮ್ಮ ಬಿ ಜೆ ಪಿಗೆ ವಿರೋಧ ಇರ್ಬೋದು, ಜೆ ಡಿ ಎಸ್ ವೋಟ್ ಮಾಡ್ತಾರೆ. ಬೇಕಾದ್ರೆ ಇಲ್ಲಿ ನೋಡಿ, ಫಿಫ್ಟಿ ಪರ್ಸೆಂಟ್ ಓಟು ನಮಗಿಲ್ಲಿ ಮುಸ್ಲಿಂ ವೋಟ್ ಬರ್ತದೆ. ಮೊದಲು ಕುಮಾರಣ್ಣನಿಗೆ ನೈಂಟಿ ಪರ್ಸೆಂಟ್ ವೋಟ್ ಬಂದಿತ್ತು, ಈಗ ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ವೋಟ್ ಬರ್ತದೆ. ಬೇಕಾದ್ರೆ ನೀವು ನೋಡಿ. ಬ- ನಾವು ಅವ್ರ ವಿರೋಧ ಇಲ್ಲ, ನಾವೇನು ಅವ್ರ ವಿರೋಧ ಇಲ್ಲ. ಈಗ ನಾವು ಪಕ್ಷದ ಉಳಿವಿಗಾಗಿ ನಾವು ಒಬ್ಬರ ಜೊತೆ ಅಲೈನ್ಸ್ ಮಾಡ್ಕೊಂಡಿದ್ದೀವಿ. ಯಾಕಂದ್ರೆ ನಾವು ಎರಡು ಎಲೆಕ್ಷನ್ ನೋಡಿದ್ವಿ.
ಅದು ಪಕ್ಷದ ಸಿದ್ಧಾಂತ, ವ್ಯಕ್ತಿಗತ ಅಲ್ಲ.
ಹಾಂ ಹಾಂ ಪಕ್ಷದ ಉಳಿ, ಹಾಂ ವ್ಯಕ್ತಿಗತ ಅಲ್ಲ, ನಮಗೆ ಪಕ್ಷ ನಾವು ಪ ನಾವು ಉಳ್ಕೋಬೇಕು, ಪಕ್ಷ ಉಳ್ಕೋಬೇಕು ಅನ್ನೋ ಒಂದು ಇದರಿಂದ ನಾವು ಬಿ ಜೆ ಪಿ ಜೊತೆ ಎನ್ ಡಿ ಎ ಅಲೈನ್ಸ್ ಅಂತ ಮಾಡಿಕೊಂಡು ನಾವು ಕ್ಯಾಂಡಿಡೇಟ್ ಆಗ್ತಾ ಇದ್ದೀವಿ. ಅದರಿಂದನೇ ನಮ್ಮ ಎಂ ಪಿ ಎಲೆಕ್ಷನ್ಗೂ ಒಳ್ಳೇದಾಗಿದೆ, ಮುಂದಿನ ಒಳ್ಳೇದಾಗುತ್ತೆ
ಈಗ ಎರಡು ಸಲ ಎರಡು ಸಲ ಸೋತು ಪಾಪ ಇದಾಗಿದ್ದಾರೆ. ಈ ಸರಿ ಜನ ಆಶೀರ್ವಾದ ಮಾಡಿ ಅವ್ರನ್ನ ವಿಜಯ.
ಹಂಡ್ರೆಡ್ ಪರ್ಸೆಂಟ್. ಈಗ ನಾವು ಹಳ್ಳಿಗಳಲ್ಲಿ ನೋಡ್ತಾ ಇದ್ದೀವಲ್ಲ, ವಿಶೇಷವಾಗಿ ಹೆಣ್ಣು ಮಕ್ಕಳಂತೂ ಯಾಚ ಹಬ್ಬ ಗುಟ್ಟು ಬಿಟ್ಕೊಡ್ತಾ ಇಲ್ಲ, ಅವ್ರ ಒಳಗೆ ಎಲ್ಲ ಮಾತಾಡ್ಕೊಂಡಿದ್ದಾರೆ. ಪಾಪ ಹುಡುಗ ಸೋತಿದ್ದಾನೆ ಎರಡು ಸತಿ, ರಾಮನಗರ ಏನೋ ಮಂಡ್ಯದವ್ರು ಕೈ ಹಿಡ್ದಿಲ್ಲ, ರಾಮನಗರದವ್ರು ಕೈ ಬಿಟ್ಬಿಟ್ರು, ನಾವು ಕೈ ಬಿಡಬಾರ್ದು, ನಾವು ಚನ್ನಪಟ್ಟಣದವ್ರು ಏನು ಅನ್ನೋದನ್ನ ತೋರಿಸ್ಬೇಕಂತೇಳಿ ಅವ್ರು ಭಾಳ ಹುಮ್ಮಸ್ಸಾಗಿದ್ದಾರೆ. ಚನ್ನಪಟ್ಟಣದವರು ಒಂದು ರೆಕಾರ್ಡ್ ಮಾಡ್ತಾರೆ, ರಮ ಚನ್ನಪಟ್ಟಣದವ್ರು ಅಷ್ಟು ಈಸಿ ಇಲ್ಲ. ನಮ್ಮನ್ನು ಬಿಟ್ಟೋದವನು ಯೋಗೇಶು. ಇವತ್ತು ಯೋಗೇಶ್ವರ್ ಇಲ್ಲಿ ಜೆ ಡಿ ಎಸ್ ಅಲ್ಲೋ ಇಲ್ಲ ಬಿ ಜೆ ಪಿಯಲ್ಲಿ ನಿಂತಿದ್ರೆ ಹೈಯೆಸ್ಟ್ ಓಟಲ್ಲಿ ಗೆದ್ದಿರೋರು. ಇವತ್ತು ಯಾವಾಗ ಜ ದುಡ್ಡಿನಿಂದ ಯಾವಾಗ ಹೋದ್ರು ಅವರು ಜನನ ಬಿಟ್ಟು, ಜನ ಬಿಟ್ಟರು, ಅವ್ರಿಗೆ ಸಿಂಪತಿ ಇತ್ತು ನಿಜವಾಗ್ಲೂ. ಎಲೆಕ್ಷನ್ ನಾಮಿನೇಷನ್ ಮೊದಲು ಯೋಗೇಶ್ವರ್ ಸಿಂಪತಿ ಇತ್ತು. ಯಾವಾಗ ಯೋಗೇಶ್ವರ್ ದುಡ್ಡು ನೋಡಿ ಕಾಂಗ್ರೆಸ್ಗೆ ಹೋದ್ರು, ಲೂಟಿ ಕೋರ್ರ ಅಂತ ಹೇಳ್ದವ್ರ ಜೊತೆ ಇವರೇ ಹೋದ್ರು. ಇವರೇ ಹೇಳಿದ್ರು ಲೂಟಿ ಲೂಟಿ ಕೋರ್ರ ಅಣ್ಣ ತಮ್ಮಂದ್ರು, ರಾಕ್ಷಸರು, ಬ್ರ ಏನು ದಿವಾಳಿ ಸರ್ಕಾರ, ಭ್ರಷ್ಟ ಸರ್ಕಾರ ಅಂತ ಹೇಳಿ ಅವ್ರ ಜೊತೆನೇ ಹೋದ್ರಲ್ಲ, ಜನ ಅವ್ರನ್ನ ಕೈ ಬಿಟ್ರು. ನಿಖಿಲ್ ಅವ್ರಿಗೆ ನಿಜವಾದ ಸಿಂಪತಿ ಅವ್ರಿಗಿದೆ, ಈಗ ಗೊತ್ತಾಗಲ್ಲ, ಕೌಂಟಿಂಗ್ ಅಲ್ಲಿ ನೋಡ್ಲಿ ನಮಗೆ. ಬಟ್ ಅವರು ಆ, ಸುರೇಶ್ ಅವ್ರನ್ನ ನಿಲ್ಲಿಸಿ ಈ ಕಾನ್ಸ್ಟಿಟ್ಯೂನ್ಸಿ ನಾವೇನಾದ್ರು ನಿಖಿಲ್ ಅವ್ರೇನ ನಿಲ್ಲಿಲ್ಲ ಅಂದಿದ್ರೆ ಈ ಕಾನ್ಸ್ಟಿಟ್ಯೂನ್ಸಿ ಅವ್ರಿಗೆ ಇದು ಮಾಡ್ಕೊಳ್ಳೋರು ಅವರು. ಅವ್ರಿಗೆ ಪ್ಲಾನ್ ಇತ್ತು, ನಿಖಿಲ್ ಅವ್ರು ನಿಲ್ಲಲ್ಲ, ಯೋಗೇಶ್ ಅವ್ರು ಇಂಡಿಪೆಂಡೆಂಟ್ ಹೋಗ್ತಾರೆ, ಸುರೇಶ್ ಅವ್ರು ನಿಲ್ಸಿ ಗೆಲ್ಸ್ಕೊಂಬಿಡೋಣ ಅಂತ ಪ್ಲಾನ್ ಇದ್ರು. ಅವ್ರಿಗೆ ಯಾವಾಗ ಇದು ಆಗ್ಲಿಲ್ಲ, ಆ, ಅವ್ರಿಗೆ ಗೊತ್ತಾಯ್ತು ನಿಖಿಲ್ ಅವ್ರ ಎಗೇನೆಸ್ಟು ಸುರೇಶ್ ಅವ್ರು ಗೆಲ್ಲಕ್ಕಾಗಲ್ಲ, ಮತ್ತೆ ಸೋತು ಎರಡನೇ ಸತಿ ಇದಾಗೋದು ಬೇಡ ಅಂತೇಳಿ ಅವ್ರು ಸೈಡ್ ಹೊಡೆದ್ಬಿಟ್ಟು ಒಬ್ಬ ಕುರಿನ ಕರ್ಕೊಂಡು ಬಲಿ ಕೊಡಕ್ಕೆ ರೆಡಿ ಹಾಕವ್ರೆ.
ಈಗ ಗ್ರಾಮಾಂತರದಲ್ಲಿ ಯಾವ ತರ, ಗ್ರಾಮಾಂತರ ಎಂ ಪಿ ಚುನಾವಣೆಯಲ್ಲಿ ಯಾವ ತರ?
ಯೋಗೇಶ್ವರ್ ಈಗ ಕುರಿ ಬಲಿ ಪಶು ಪರ್ಸೆಂಟ್ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್. ಅದಕ್ಕಿಂತ ಒಳ್ಳೆ ರಿಸಲ್ಟ್ ಬರ್ತದೆ. ಜನ ಮನ್ಸು ಮಾಡಿದ್ದಾರೆ. ಇವರು ಚನ್ನಪಟ್ಟಣ ಜನ ಅಷ್ಟು ಈಸಿ ಇಲ್ಲ, ಭಾಳ ಬುದ್ಧಿವಂತರು, ಯೋಚನೆ ಮಾಡಿ ವೋಟ್ ಮಾಡ್ತಾರೆ. ಕುಮಾರಣ್ಣವ್ರವರೆಗೂ ಎರಡು ಸತಿ ವೋಟ್ ಮಾಡಿದ್ದಾರೆ. ಕುಮಾರಣ್ಣವರು ಇಲ್ಲಿ ಕ್ಯಾಂಪೇನಿಂಗ್ ಕಡಿಮೆ ಆದರೂ ರಾಜ್ಯ ಎಲ್ಲ ಓಡಾಡ್ಕೊಂಡಿದ್ರು ಇಲ್ಲಿನ ಜನನೇ ಅವರನ್ನ ನಿಂತು ವೋಟ್ ಮಾಡಿಸಿದ್ದಾರೆ. ಇವತ್ತು ಕುಮಾರಣ್ಣವರು, ದೇವೇಗೌಡರು, ಅಪ್ಪಾಜಿಯವರು, ನಿಖಿಲ್ ಅವರು ಎಲ್ಲರೂ ಇವತ್ತು ಕ್ಯಾಂಪೇನಿಂಗ್ ಮಾಡ್ತಾ ಇದ್ದಾರೆ ಇಲ್ಲಿ. ಈ ಜನ ಹೇಳ್ತಾರೆ, ಇದುವರೆಗೂ ಈ ತರ ನಾವು ಅವ್ರನ್ನ ನಾವು ನೋಡೇ ಇರ್ಲಿಲ್ಲ, ಇವತ್ತು ಎಷ್ಟು ಚೆನ್ನಾಗಿ ಇದು ಮಾಡಿದಾರೆ, ನಾವು ಅವ್ರಿಗೆ ವೋಟ್ ಮಾಡ್ತೀವಿ. ಆ, ವಿಶೇಷವಾಗಿ ಇಲ್ಲಿನ ಜನ ದೇವೇಗೌಡರ ಫ್ಯಾಮಿಲಿಯನ್ನು ಬಿಟ್ಕೊಡಕ್ ರೆಡಿ ಇಲ್ಲ. ಎಲ್ಲ ಕ ಜನಾಂಗದವರು, ಅದೇನೋ ಗೊತ್ತಿಲ್ಲ, ಎಲ್ಲ ಜನಾಂಗದವರು ಅವ್ರ ಫ್ಯಾಮಿಲಿ ಅಂದ್ರೆ ಅಷ್ಟೊಂದು ಅಷ್ಟು ಇದಿದೆ. ಏನಂದ್ರೆ ರೈತರಿಗೋಸ್ಕರ ಹೋರಾಡ್ತಕ್ಕಂಥ ಯಾರಾದ್ರೂ ಒಬ್ಬ ಲೀಡರ್ ಇದ್ರೆ ಅದು ದೇವೇಗೌಡರು. ಅದು ಬಿಟ್ಟರೆ ನೆಕ್ಸ್ಟ್ ಕುಮಾರಣ್ಣವ್ರು ಇಪ್ಪತ್ತೈದು ಸಾವಿರ ಕೋಟಿ ಸಾಲ ರೈತರಿಗೆ ಸಾಲ ಕೊಟ್ಟವರು, ಸಾಲ ಮನ್ನಾ ಮಾಡಿದವರು. ಅದರಿಂದ ಆಮೇಲೆ ನೀರ್ ಬ ನೀರಿನ ಬಗ್ಗೆ ಆಗಲಿ, ಕಾವೇರಿ ಬಗ್ಗೆ ಆಗಲಿ, ಯಾವತ್ತನ ಆಗಲಿ, ಪಾರ್ಲಿಮೆಂಟಲ್ಲಾಗಲಿ, ಇದರಲ್ಲಾಗಲಿ ಮಾತಾಡಿರ್ತಕ್ಕಂಥವ್ರು ಯಾರನ್ನ ಇದ್ರೆ ಅದು ದೇವೇಗೌಡರು, ದೇವೇಗೌಡರು ಫ್ಯಾಮಿಲಿ. ಅದರಿಂದ ಅವರನ್ನ ರೈತರು ಬೇಕಾ- ಬ- ಕೈ ಬಿಡಲ್ಲ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದೆ.
ಎರಡು ಅಭ್ಯರ್ಥಿಗಳು.
ಡೌಟೇ ಬೇಡ. ಆದರೆ ಈಗ ಗೊತ್ತಾಗಲ್ಲ, ಎಲೆಕ್ಷನ್ ಕೌಂಟಿಂಗ್ ದಿವಸ ಗೊತ್ತಾಗ್ತದೆ. ಈಗ ಎಲೆಕ್ಷನ್ ಕೌಂಟಿಂಗ್ವರೆಗೂ ಮಂಜುನಾಥ್ ಅವರು ಸರ್ ಗೆಲ್ತಾರಂತ ಯಾರು ಭಾಳ ಜನಕ್ಕೆ ನಂಬಿಕೆ ಇರಲಿಲ್ಲ. ಯಾಕಂದ್ರೆ ಇವ್ರದ್ದು ಆ ದುಡ್ಡು, ಆ ಅಧಿಕಾರ, ಅವರ ಒಂದು ಇದನ್ನ ನೋಡಿ ಕೌಂಟಿಂಗ್ ಏನಾಯ್ತು, ಆ ಥರ ಜನ ಒಳ್ಳೆತನಕ್ಕೆ ವೋಟ್ ಮಾಡ್ತಾರೆ ಅನ್ನೋ ನಂಬಿಕೆ ನಮಗಿದೆ.
ಈ ಕ್ಷೇತ್ರಕ್ಕೆ ಅವರ ತಾತ ಮತ್ತು ಅವ್ರ ತಾತ ಶ್ರೀಮಾನ್ ದೇವೇಗೌಡರು ಮತ್ತು ಅವ್ರ ತಂದೆ ಶ್ರೀಮಾನ್ ಕುಮಾರಸ್ವಾಮಿ ಅವರು ಮಾಡಿರ್ತಕ್ಕಂಥ ಸೇವೆ ಮೇಲೆ ಅವ್ರು ಚುನಾವಣೆಗೆ ನಿಂತಿದ್ದಾರೆ. ಯುವಕರಾಗಿದ್ದಾರೆ. ಹ್ಮ್, ಎರಡು ಸೋಲನ್ನು ಕಂಡಿದ್ದಾರೆ ಮಂಡ್ಯ ಮತ್ತು ರಾಮನಗರದಲ್ಲಿ.